ಎಲ್ಲರಿಗೂ ನಮಸ್ಕಾರ. ಸಕ್ಕರೆ ರೋಗ, ಡಯಾಬಿಟಿಸ್, ದೇಹದ ಕೊಬ್ಬು ಕರಗಿಸೋ ಸಲುವಾಗಿ, ಸಕ್ಕರೆ ರೋಗ, ಡಯಾಬಿಟಿಸ್, ದೇಹದ ಕೊಬ್ಬು ಕರಗಿಸೋ ಸಲುವಾಗಿ ನಾವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಒಂದು ಟೊಮೆಟೊ ಹಣ್ಣಿನ ಜ್ಯೂಸ್, ಒಂದು ಟೊಮೆಟೊ ಹಣ್ಣಿನ ಜ್ಯೂಸಿನಲ್ಲಿ ನೀವು ಒಂದು ಚಮಚ ಶುದ್ಧವಾದ ಜೇನುತುಪ್ಪನ ಮಿಶ್ರಣ, ನೀವು ಒಂದು ಟೊಮೆಟೊ ಹಣ್ಣಿನ ಜ್ಯೂಸಿನಲ್ಲಿ ನೀವು ಒಂದು ಚಮಚ ಶುದ್ಧವಾದ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸೋದ್ರಿಂದ ಸತತವಾಗಿ ನೀವು 48 ದಿವಸ ನೀವು ಬಳಸುತ್ತಾ ಬಂದಲ್ಲಿ ನೀವು ಟೊಮೆಟೊ ಹಣ್ಣಿನ ಜ್ಯೂಸಿನಲ್ಲಿ ಒಂದು ಚಮಚ ಶುದ್ಧ ಜೇನುತುಪ್ಪನ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸತತವಾಗಿ 48 ದಿವಸ ನೀವು ಬಳಸುತ್ತಾ ಬಂದಲ್ಲಿ ಸಕ್ಕರೆ ರೋಗ, ಡಯಾಬಿಟಿಸ್, ದೇಹದ ಏನು ಕೊಬ್ಬಿರುತ್ತೆಲ್ಲ ಆ ಕೊಬ್ಬೆಲ್ಲ ಸಂಪೂರ್ಣವಾಗಿ ಕರ್ಕೊಂಡು ಬರುತ್ತೆ. ನೀವು ಕೊಬ್ಬನ್ನ ಸಂಪೂರ್ಣವಾಗಿ ಡಿಕ್ರೀಸ್ ಮಾಡಬಹುದು, ಕೊಬ್ಬಿನ ಸಂಪೂರ್ಣ ಹೊರಟೋಗುತ್ತೆ. ಡಯಾಬಿಟಿಸ್, ದೇಹದ ಕೊಬ್ಬು ಏನಿರುತ್ತಲ್ಲ ಅದು ಸಂಪೂರ್ಣ ಕರ್ಕೊಂಡು ಬಂದ್ಬಿಡುತ್ತೆ. ಹಾಗಾಗಿ ಟೊಮೆಟೊ ಹಣ್ಣಿನ ಜ್ಯೂಸ್ನಲ್ಲಿ ಒಂದು ಚಮಚ ಶುದ್ಧ ಜೇನುತುಪ್ಪನ ಮಿಶ್ರಣ ಮಾಡಿ ನೀವು ಸೇವಿಸ್ತಾ ಬಂದಲ್ಲಿ ಡಯಾಬಿಟಿಸ್, ದೇಹದ ಕೊಬ್ಬು ಸಂಪೂರ್ಣ ಕಡಿಮೆ ಆಗುವುದು ಬರುತ್ತೆ, ಸಂಪೂರ್ಣ ಕರಗಿ ಹೋಗುತ್ತೆ. ಮತ್ತು ನೀವು ಈ ಟೊಮೆಟೊ ಹಣ್ಣಿನ ಜ್ಯೂಸು ಮತ್ತು ಜೇನುತುಪ್ಪ ಸೇವಿಸುವುದರಿಂದ ನಿಮಗೆ ಶುಗರ್ ಹೆಚ್ಚಿಗೆ ಆಗೋದಿಲ್ಲ ಮತ್ತು ನೀವು ಯಾವಾಗ್ಲೂ ಎನರ್ಜೆಟಿಕ್ ಆಗಿರ್ತೀರಾ, ಸುಸ್ತುಪನ ಇರೋದಿಲ್ಲ. ಯಾವಾಗ್ಲೂ ವೀಕ್ನೆಸ್ ಆಗಿರೋದು ಅಥವಾ ಏನೋ ಒಂದು ಯೋಚನೆ ಮಾಡ್ಕೊತಾ ಇರ್ಬೋದು, ಇದೆಲ್ಲ ಇರೋದಿಲ್ಲ. ನೀವು ಯಾವಾಗ್ಲೂ ಚೈತನ್ಯ ಮತ್ತು ಉಲ್ಲಾಸ ಮತ್ತು ಆಕ್ಟಿವ್ ಆಗಿರ್ತೀರಾ. ಹಾಗಾಗಿ ನಿಮ್ಮ ದೇಹದ ಕೊಬ್ಬನ್ನು ಕರಗುತ್ತೆ ಮತ್ತು ಎನರ್ಜೆಟಿಕ್ ಆಗಿರ್ತೀರಾ ಮತ್ತು ಆಕ್ಟಿವ್ ಆಗಿ ಇರ್ತೀರಾ. ನಿಮ್ಮ ದೇಹದಲ್ಲಿ ಯಾವುದೇ ರೀತಿಯ ಕೊಬ್ಬಿನಾಂಶ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ ಮತ್ತು ನಿಮ್ಮ ಬಾಡಿ ಲೈಫ್ ಸ್ಟೈಲ್ ನಲ್ಲಿ, ನಿಮ್ಮ ಲೈಫ್ ಸ್ಟೈಲ್ ನಲ್ಲಿ ಯಾವಾಗ್ಲೂ ಆಕ್ಟಿವ್ ಆಗಿರ್ತೀರಾ ಮತ್ತು ಎನರ್ಜೆಟಿಕ್ ಆಗಿರ್ತೀರಾ, ಯಾವುದೇ ರೀತಿಯಿಂದ ಸುಸ್ತು ವೀಕ್ನೆಸ್ ಇರೋದಿಲ್ಲ. ಹಾಗಾಗಿ ಈ ಟೊಮೆಟೊ ಮತ್ತು ಜೇನುತುಪ್ಪದ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.